ನಮಸ್ಕಾರ ಸರ್, ನನ್ನ ಹೆಸರು ಶ್ರೀಕಾಂತ್ ಅಂತ ಹೇಳ್ಬಿಟ್ಟು ನಾವು ಚಿಕ್ಕಬಳ್ಳಾಪುರ ನಿವಾಸಿ. ಎರಡು ಸಾವಿರದ ಹದಿಮೂರಲ್ಲೇ ಡಿಗ್ರಿ ಎಲ್ಲ ಕಂಪ್ಲೀಟ್ ಮಾಡಿದ್ದೀವಿ. ಆದರೆ ಕೆಲಸಗಳು ಬೆಂಗಳೂರಲ್ಲೆಲ್ಲ ಸಿಗ್ತಾ ಇದ್ದಾವೆ. ಆ ಕಡೆ ಹೋದರೆ ಹನ್ನೆರಡು ಸಾವಿರ ಹದಿನೈದು ಸಾವಿರ ಸಂಬಳ ಕೊಡ್ತಾರೆ. ಆ ದುಡ್ಡು ಅಲ್ಲಿ ಇರೋ ಖರ್ಚುಗಳಿಗೆ, ಪಿ ಜಿಗಳಿಗೆ ಇದೇ ಸರಿ ಹೋಗ್ತೈತೆ. ಚಿಕ್ಕಬಳ್ಳಾಪುರದಲ್ಲಿ ಇಂಡಸ್ಟ್ರಿಗಳೆಲ್ಲ ಇಂಪ್ರೂವ್ ಮಾಡಿದ್ರೆ ನಮಗೂ ಇಲ್ಲಿರೋ ಯುವಕರಿಗೆಲ್ಲ ಉತ್ತೇಜನ ಆಗ್ತೈತೆ. ಈಗ ಉತ್ತೆ ಈ ಕೆಲಸಗಳೆಲ್ಲ ಸಿಗಬೇಕು ಅಂದರೆ ಇಲ್ಲಿ ಸ್ವಲ್ಪ ರಾಜಕೀಯ ವ್ಯಕ್ತಿಗಳು ಎಲ್ಲರೂ ಚೆನ್ನಾಗಿರೋರು ಸಿಗಬೇಕು. ಚೆನ್ನಾಗಿರೋರು ಸಿಗಬೇಕು ಅಂದರೆ ಯುವಕರ ಕಷ್ಟ ತಿಳ್ಕೊಂಡಿರೋರು ಸಿಗಬೇಕು. ಅಂಥವ್ರು ಸಿಕ್ಕರೆ ಇಲ್ಲಿರೋ ಓದಿರೋರಿಗೆ ಎಲ್ಲರಿಗೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೋಕ್ಕಾಗ್ತೈತೆ. ಈಗ ಎಲ್ಲೋ ಏಜ್ ಆಗಿರೋರಿಗೆ ಎಲ್ಲ ಯಾರ್ಯಾರಿಗೂ ಕೊಟ್ಟರೆ ಇಲ್ಲಿರೋ ಯುವಕರ ಬಗ್ಗೆ ಅವ್ರಿಗೆ ಏನೂ ಗೊತ್ತಾಗಿರಲ್ಲ. ಯುವಕರಿಗೆ ಒಂಥರ ಯುವಕರಿಗೆ ಉತ್ತೇಜನ ಆಗಿರೋಂಥವ್ರಿಗೆ ಕೊಟ್ಟರೆ ಇಲ್ಲಿರೋ ಯುವಕರಿಗೂ ಸ್ವಲ್ಪ ಉತ್ಸಾಹ ಆಗ್ತೈತೆ. ಕೆಲಸ ಇಂಡಸ್ಟ್ರಿಗಳೆಲ್ಲ ಇಲ್ಲೇ ಆದರೆ ಇಲ್ಲೇ ಕೆಲಸಗಳು ಸಿಗ್ತೈತೆ. ಈಗ ಬೆಂಗಳೂರಲ್ಲಿ ಹನ್ನೆರಡು ಸಾವಿರ ಹದಿನೈದು ಸಾವಿರ ಕೆಲಸಕ್ಕೆ ನಾವು ಹೋದರೆ ಹನ್ನೆರಡು ಸಾವಿರ ಅದರಲ್ಲೇ ಅದರಲ್ಲೇ ಖರ್ಚು, ಪಿ ಜಿ ಎಲ್ಲ ಅಲ್ಲೇ ಹೋಗ್ಬಿಡ್ತೈತೆ. ಅದೇ ಇದೇ ಚಿಕ್ಕಬಳ್ಳಾಪುರದಲ್ಲಿ ಏನಾದರೂ ಇಂಡಸ್ಟ್ರಿಯಲ್ ಏರಿಯಾಗಳೆಲ್ಲ ಡೆವಲಪ್ಮೆಂಟ್ ಆದರೆ ಇಲ್ಲಿರೋ ಉದ್ಯೋಗ ಅವಕಾಶಗಳಿಗೆಲ್ಲ ಇಲ್ಲೇ ಆಗ್ತೈತೆ. ಅದಕ್ಕೋಸ್ಕರ ನಾವೇನು ಹೇಳೋದಂದರೆ, ಚಿಕ್ಕಬಳ್ಳಾಪುರದಲ್ಲಿರೋ ಯಾರಾದರೂ ಒಳ್ಳೆ ರಾಜಕೀಯವ್ರನ್ನ ಸಿಕ್ಕಿದ್ರೆ ಚಿಕ್ಕಬಳ್ಳಾಪುರ ತುಂಬ ಅನುಕೂಲ ಆಗ್ತೈತೆ ಅಂತ.
ಈಗ ಎಂ ಪಿ ಚುನಾವಣೆ ಕೂಡ ಹತ್ರ ಬರ್ತಿದೆ.
ಹೌದು
ಎಂ ಪಿ ಚುನಾವಣೆಯಲ್ಲಿ ಹಲವಾರು ಆಕಾಂಕ್ಷಿಗಳಿದ್ದಾರೆ. ಯಾವ ಯಾರು ಕೊಟ್ಟರೆ ಉತ್ತಮ, ಯಾರು ಕೊಡಬೇಕು?
ಸರಿ, ಈಗ ನಾವು ಒಬ್ಬ ಯುವಕರಾಗ್ಬಿಟ್ಟು ಒಬ್ಬ ಯುವಕರಿಗೆ ಕೊಟ್ಟರೆ ಯುವಕರಿಗೆ ಯುವಕರ ಕಷ್ಟ ಯುವಕರಿಗೆ ಗೊತ್ತಾಗೋದು ಸರ್. ಈಗ ಯುವಕರಂದರೆ raksharamaiah ಬಿಟ್ಟರೆ ಅಂಥ ಯುವಕರು ಯಾರೂ ಇಲ್ಲ. ಅಂಥ ಒಬ್ಬ ವ್ಯಕ್ತಿಗೆ ಏನಾದರೂ ಚಾನ್ಸ್ ಕೊಟ್ಟರೆ ಈಗ ನಮಗೂ ಯುವಕರ ಕಷ್ಟ ಅವ್ರಿಗೆ ಹೇಳ್ಕೊಳೋದಕ್ಕೆ ಸರಿ ಹೋಗ್ತೈತೆ. ನಮ್ಮ ಕಷ್ಟ ಅವ್ರಿಗೆ ಗೊತ್ತಿರ್ತೈತೆ ಏನು ಅಂತ ಹೇಳೋದು. ಈಗ ಏಜ್ ಬಾರ್ ಆಗಿರೋರಿಗೆ ಅವ್ರಿಗೆ ಅವ್ರ ಕಷ್ಟಗಳು ಏನು ಗೊತ್ತಿರಲ್ಲ. ಈಗ ನಾವೇನು ಹೇಳೋದಂದರೆ raksharamaiah ಅವರು ಎಲ್ಲದಕ್ಕೂ ಸ್ಪಂದಿಸ್ತಾರೆ, ಅವ್ರದ್ದೆಲ್ಲ ಹಾಸ್ಪಿಟ್ಲೆಲ್ಲ ಇದೆ, ಏನೋ ಸ್ವಲ್ಪ ಅದು ತಕ್ಕ ಮಟ್ಟಿಗೆ ಯುವಕರಿಗೆಲ್ಲ ಒಂದು ಒಳ್ಳೆ ಆಗ್ತೈತೆ ಅಂತ ಹೇಳ್ಬಿಟ್ಟು ನಮ್ಮ ಅಭಿಪ್ರಾಯ ಸರ್. ಈಗ ಹಾಸ್ಪಿಟ್ಲಲ್ಲೆಲ್ಲ ವಿಚಾರಗಳೆಲ್ಲ ನಾವು ಇಬ್ಬರು ಮೂಬ್ರಿಗೆಲ್ಲ ಹೇಳಿದ್ದೀವಿ. ಹಾಸ್ಪಿಟ್ಲಲ್ಲೆಲ್ಲ ಸ್ವಲ್ಪ ಕಮ್ಮಿ ಮಾಡಿಸಿ ಅದು ಅವ್ರ ಅವ್ರ ಕೈಯಲ್ಲಿ ಆದಷ್ಟು ಜಾಸ್ತಿ ಮಾಡಿದ್ದಾರೆ. ಈಗ ಅಂಥವ್ರಿಗೆ ಏನಾದರೂ ಚಾನ್ಸ್ ಕೊಟ್ಟರೆ ಇನ್ನೂ ಒಂದು ಚಾನ್ಸ್ ಏನಾದರೂ ಕೊಟ್ಟರೆ ಇನ್ನೂ ಜಾಸ್ತಿ ಮಾಡ್ತಾರೆ. ಯುವಕರಿಗೆ ಯುವಕರು ಬಂದ್ರೇ ಈಗ ಡೆವಲಪ್ಮೆಂಟ್. ಚಿಕ್ಕಬಳ್ಳಾಪುರದಲ್ಲಿ ಎರಡು ಸಾವಿರದ ಒಂಬತ್ತರಿಂದನೂ ಅಧಿಕಾರ ಮಾಡ್ಕೊಂಬರ್ತಾವ್ರೆ. ಎರಡು ಸಾವಿರದ ಒಂಬತ್ತರಿಂದನೂ ಯುವಕರಿಗೆ ಇಂಡಸ್ಟ್ರಿಯಲ್ ಏರಿಯಾ ಆಗಲಿ ಆಗಲಿ ಏನೇ ಆಗಲಿ ಇಲ್ಲಿ ಆಗಿಲ್ಲ, ಡೆವಲಪ್ಮೆಂಟ್ ಆಗಿಲ್ಲ. ಈಗ ಯುವಕರು ಏನಾದರೂ ಬಂದರೆ ಯುವಕರು ಜಾಸ್ತಿ ನಿರುದ್ಯೋಗಿಗಳಿದ್ದಾರೆ ಚಿಕ್ಕಬಳ್ಳಾಪುರದಲ್ಲಿ. ಅಂಥವರೆಲ್ಲ ಈಗ ಬರಬೇಕು ಅಂದರೆ raksharamaiah ಅಂಥವ್ರು ಬಂದ್ರೇ ಈಗ ಈ ಚಿಕ್ಕಬಳ್ಳಾಪುರದಲ್ಲಿ ಸ್ವಲ್ಪ ಎಲ್ಲ ನೀಟಾಗಿ ಆಗೋದು ಸರ್.